ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ ಗ್ರೀನ್ ಚಿಲ್ಲಿ ಮತ್ತು ಕೊತ್ತಂಬರಿಯನ್ನು ಉಪಯೋಗಿಸಿ ರುಚಿಯಾಗಿರುವಂಥ ತುಂಬ ದಿನ ಸ್ಟೋರ್ ಮಾಡುವಂಥ ಚಟ್ನಿಯನ್ನು ಯಾವ ರೀತಿಯಾಗಿ ಮಾಡೋದಂತ ಸರಳವಾದ ವಿಧಾನದಲ್ಲಿ ಸವಿಸ್ತಾರವಾದ ಮಾಹಿತಿಯೊಂದಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಹಾಗಾದರೆ ಯಾವ ರೀತಿಯಾಗಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಬನ್ನಿರಿ, ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಬನ್ನಿ ರೆಸಿಪಿ ಕಡೆಗೆ ಹೋಗೋಣ. ಇದನ್ನ ಏನೇನೆಲ್ಲ ಸಾಮಗ್ರಿ ಬೇಕಂದ್ರೆ ಮೊದಲನೇದಾಗಿ ನಾವು ಕರಿಬೇವನ್ನು, ಎಳೆಯಾಗಿರುವ ಕರಿಬೇವನ್ನು, ಫ್ರೆಶ್ ಆಗಿರುವ ಕರಿಬೇವನ್ನು ತಗೋಬೇಕು. ಅದು ನೀಟಾಗಿರಬೇಕು. ಅಲ್ಲಿ ಎಲ್ಲಿ ಏನಾದರೂ ನಿಮ್ಗೆ ಒಳಗಡೆಗೆ ಏನಾದರೂ ಗಲೀಜಿತ್ತು, ಎಲ್ಲಿ ಏನಾದರೂ ಹುಳುಕ್ ಹತ್ತಿದ್ದು, ಹುಳ ಹತ್ತಿದ್ದು ಅದೇನ್ರಿ ಇತ್ತಂದ್ರೆ ಅದೆಲ್ಲನೂ ಕ್ಲೀನ್ ಮಾಡ್ಕೊಂಬಿಡ್ರಿ. ಇದು ನಮ್ಮದು ನೋಡ್ರಿ ಫ್ರೆಶ್ ಆಗಿದೆ, ಚೆನ್ನಾಗಿದೆ. ಇದ್ರಲ್ಲಿ ನಾನಿಷ್ಟು ಒಂದು ಅರ್ಧ ಭಾಗದಷ್ಟು ಕರಿಬೇವನ್ನು ತಗೊಂಡು ನೀಟಾಗಿ ತೊಳ್ಕೊಂಡು ಬಟ್ಟೆ ಮೇಲೆ ಹಾಕಿದ್ದೀನಿ. ಇದು 3 ಸೂಡಿನಷ್ಟು ಕೊತ್ತಂಬರಿಯನ್ನು ತೊಗೊಂಡಿದ್ದೀನಿ ನೋಡ್ರಿ ನಾ ಇಲ್ಲಿ ಇದನ್ನು ರೆಡಿ ಮಾಡಲಿಕ್ಕೆ. ಇದನ್ನು ತೊಳ್ಕೊಂಡು ಒರೆಸ್ಕೊಂಡೆ ನಾನಿಲ್ಲಿ ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ನೀರಿನ ಅಂಶ ಇಲ್ಲ. ಆಲ್ರೆಡಿ ತೊಳೆದು ಬಟ್ಟೆ ಮೇಲೆ ಹಾಕಿ ಡ್ರೈ ಆದಮೇಲೆ ನಾ ತೊಗೊಂಡು ಬಂದೀನಿ ರೀ. ಇದ್ರೊಳಗೆ ನೋಡ್ರಿ, ಇದು ಇಷ್ಟು ಉದ್ದ ಐತಲ್ರಿ, ಇದ್ರೊಳಗೆ ಒಂದು 4-5 ಪೀಸ ಮಾಡ್ಕೊಳ್ರಿ. ಇಷ್ಟು ಶುದ್ಧ ಮಾಡ್ಕೊಳ್ರಿ, ಜಾಸ್ತಿ ಸಣ್ಣಗೆ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ರಿ. ಇದನ್ನು ನಾವು ಗ್ರೈಂಡ್ ಮಾಡ್ತೀವಲ್ರಿ, ನುಣ್ಣಗಾಗತ್ರಿ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಒಂದು ಮಿಕ್ಸಿ ಜಾರ್ನೊಳಗೆ ಹಾಕೊಂಬಿಡ್ರಿ. ಇದನ್ನೀಗ ಎಲ್ಲ ಒಂದು ಗುಡಿಸ್ಕೊಂಡು ಮಿಕ್ಸಿ ಜಾರಿಗೆ ಹಾಕೋರಿ. ಮಿಕ್ಸಿ ಜಾರು ಕೂಡ ಡ್ರೈ ಆಗಿದ್ದಿರ್ಬೇಕ್ರಿ, ಹಸಿ ಇರಬಾರ್ದು. ಅದನ್ನು ನಾವು ತುಂಬ ದಿನ ಸ್ಟೋರ್ ಮಾಡಬೇಕು ಅಂತಂದ್ರೆ ಎದ್ರಲ್ಲೂ ನಮ್ಗೆ ತೇವಾಂಶ ಅನ್ನೋದು ಇರಬಾರ್ದು. ಅಂದ್ರೆ ನಮ್ಮ ಭಾಳ ದಿನ ಬಾಳಿಕೆ ಬರುತ್ತೆ ರೀ. ನಮ್ಗೇನಾದರೂ ತೇವಾಂಶ ಇತ್ತು ಅಂತಂದ್ರೆ ಅದೇನಾಗತ್ತೆ, ಬೇಗನೆ ಹಾಳಾಗತ್ತೆ. ಇದು ರೀ ಪುದೀನ. ಈ ಪುದೀನ ನೋಡ್ರಿ ಒಂದು 2 ಹಿಡಿಯಷ್ಟು ತೊಗೊಂಡಿನ್ರ. ಇದನ್ನು ಕೂಡ ನೀಟಾಗಿ ತೊಳ್ಕೊಂಡು ಡ್ರೈ ಆದಮೇಲೆ ನಾನು ಇದನ್ನು ಕಟ್ ಮಾಡ್ಕೊಳಕತ್ತೀನಿ ರೀ. ಎದ್ರಲ್ಲಿ ನಮಗೆ ತೇವಾಂಶ ಅನ್ನೋದು ಇರಬಾರ್ದು ರೀ. ನೀಟಾಗಿ ತೊಳೆದಿರಬೇಕು, ಡ್ರೈ ಆಗಿರಬೇಕು. ಇದನ್ನ ನೋಡ್ರಿ ಸ್ವಲ್ಪ ಒಂದೊಂದು ಇಂಚಿನಷ್ಟು ಕಟ್ಟ ಮಾಡ್ಕೊಂಡೀನಿ ರೀ ಹಿಂಗೆ. ಈಗ ಇದನ್ನು ಅದೇ ಕೊತ್ತಂಬರಿ ಜಾರ್ನೊಳಗೆ ಹಾಕೊಂಡ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಮಾಡೋದು ಮಾತ್ರ ಭಾಳ ಸರಳ ಐತ್ರಿ. ಇದಕ್ಕೆ ಗ್ಯಾಸು ಬ್ಯಾಡ್ರಿ, ಏನೂ ಬ್ಯಾಡ್ರಿ, ನಾವು ಹಂಗೆ ಮಾಡ್ಕೋಬೋದ್ರಿ ಈ ಚಟ್ನಿನ ಗ್ಯಾಸ್ ಇಲ್ದನ. ಈಗ ಇದಕ್ಕೆ ಮಾಡ್ಕೊಳಕ್ಕೆ ನೋಡ್ರಿ, ನಮಗೆ ಗ್ರೀನ್ ಚಿಲ್ಲಿ ಮತ್ತು ಕೊತ್ತಂಬರಿ ಚಟ್ನಿ ಅಂದ್ರೆ ನಮಗೆ ಹಸಿಮೆಣ್ಸಿನ್ಕಾಯಿ ಅಂತೂ ಬೇಕಾ ಬೇಕ್ರ. ಅದಕ್ಕೆ ನೋಡ್ರಿ ಇಷ್ಟು ಹಸಿಮೆಣ್ಸಿನ್ಕಾಯನ್ನ ನಾ ತೊಗೊಂಡೀನಿ ರೀ. ಅದನ್ನ ಇವಾಗ ಒಂದ್ರೊಳಗೆ 3 4 ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ್ರಿ. ನೀವು ಹಂಗೆ ಕೂಡ ಹಾಕೋಬಹುದು. ಹಂಗೆ ಹಾಕೊಂಡ್ರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳತೈತ್ರಿ ನುಣ್ಣಗಾಕಾಕ. ಹಿಂಗೆ ಹಾಕೊಂಡ್ರೆ ಬೇಗನೆ ಆಗ್ತೈತ್ರಿ, ಕ್ವಾಂಟಿಟಿ ಒಳಗೆ ಜಾಸ್ತಿ ಹಿಡಿತೈತೆ ಅಂತ ಅಷ್ಟೇ, ಇನ್ನೇನಿಲ್ರಿ. ಈಗ ಇದನ್ನ ನೋಡ್ರಿ, ಹಿಂಗೆ ಪೀಸ ಮಾಡ್ಕೊಂಡೇನ್ರಿ. ಇದ್ರೊಳಗೆ ಬೆಳ್ಳಗಿರೋ ಮೆಣಸಿನ್ಕಾಯಿ ಖಾರ ಇರಂಗಿಲ್ರಿ, ಹಸಿರಿರೋ ಮೆಣಸಿನ್ಕಾಯಿ ಖಾರ ಇರ್ತಾವ್ರಿ. ನಾನು ಅವಿಷ್ಟು ಅವಿಷ್ಟು ತೊಗೊಂಡಿನ್ರೆ ಅಂದ್ರೆ ನಮ್ಗೆ ಖಾರ ಬ್ಯಾಲೆನ್ಸ್ ಆಗತ್ತೆ ರೀ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತೈತಂತ್ರಿ. ಈಗ ನೋಡ್ರಿ, ನಾವು ಕಟ್ ಮಾಡ್ಕೊಂಡಿವ್ರೆ. ಈ ಕಟ್ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿನ ಈ ಕೊತ್ತಂಬರಿ ಪುದೀನ ಹಾಕಿವಲ್ರಿ, ಅದ್ರೊಳಗನ ಹಾಕೊಳಕತ್ತಿ ನೋಡ್ರಿ ನಾ ಈಗ. ಈಗ ಬರ್ತಾ ಬರ್ತಾ ಬ್ಯಾಸ್ಗೆ ಚಾಲು ಆಗುತ್ತೆ ರೀ. ನಮಗೆ ಕೊತ್ತಂಬರಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಶಾರ್ಟೇಜ್ ಆಗತ್ತೆ ರೀ. ನಾವು ಹಿಂಗೆ ಮಾಡಿ ಇಟ್ಕೊಂಡ್ವಿ ಅಂದ್ರೆ ನೋಡ್ರಿ, ನಮಗೆ ಯಾವಾಗ ಅಂದ್ರೆ ಅವಾಗ ಯೂಸ್ ಮಾಡ್ಕೋಬೋದು ರೀ ನಾವು. ಈಗ ಇದಕ್ಕೊಂದಿಷ್ಟು ಮಸಾಲೆ ರೆಡಿ ಮಾಡ್ಕೋಬೇಕ್ರೆ ನಾವು ಸಣ್ಣ ಜಾರ್ನೊಳಗೆ ಒಂದು ದೊಡ್ಡ ಚಮಚದಷ್ಟು ಜೀರಿಗೆ, ಒಂದು ಏಲಕ್ಕಿ, ಬ್ಲ್ಯಾಕ್ ಏಲಕ್ಕಿ, ಒಂದು ಹಿಪ್ಲಿ, ಅದು ಸಣ್ಣ ಚಕ್ರನ ತುಂಡು ಮಾಡಿ ಇಟ್ಕೊಂಡಿದ್ದು ಬಂಧುಗಳು ಇವಾಗ ಹಾಕಿರೋದು. ಈಗ ಅದೊಂದು 4 ಏಲಕ್ಕಿ, ಒಂದು 5ರಿಂದ 6 ಲವಂಗ, ಒಂದು ದೊಡ್ಡ ಪೀಸ್ನಷ್ಟು ಚಕ್ಕನ ಪೀಸ್ ಮಾಡಿ ಇಟ್ಕೊಂಡಿದ್ದು ಹಾಕೊಂಡೆ. ಹಾಗೆ ದೊಡ್ಡ ಸ್ಪೂನಷ್ಟು ಒಂದು ಸ್ಪೂನು ಕಾಳುಮೆಣಸು, ಒಂದು ದೊಡ್ಡ ಸ್ಪೂನ್ನಷ್ಟು ಅಜಿವಾನ. ಈಗ ನಾವು ಅಡುಗೆಗೆಲ್ಲ ಪಲ್ಯಕ್ಕದು ಯೂಸ್ ಮಾಡ್ತೀವಲ್ಲ, ಅದೇ ಸ್ಪೂನಿನಿಂದ ಒಂದೊಂದು ಸ್ಪೂನಷ್ಟು ತೊಗೊಂಡೀನಿ ನಾನು. ಈ 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸುಲ್ಕೊಂಡು ಹಾಕೊಂಡಿದ್ದೀನಿ ರೀ. ಇದು ಚಕ್ರ ಮೊಗ್ಗು. ಇಲ್ಲಿ ನೋಡ್ರಿ, ಮೊಗ್ಗು ಕಾಣಕತ್ತೈತದಲ್ರಿ. ಇದಕ್ಕೆ ಮೊಗ್ಗು ಕಾಣೋದಕ್ಕೆ ಇದಕ್ಕೆ ಚಕ್ರ ಮೊಗ್ಗು ಅಂತಾರಂತ್ರಿ ಅದು. ಮತ್ತಿದು ಚಕ್ರ ರೀ, ಇದಕ್ಕೆ ಮೊಗ್ಗಿರಂಗಿಲ್ರಿ. ರುಚಿಗನ್ಸರ ಉಪ್ಪು ರೀ. ಇದು ಒಂದು 2 ಚಮಚದಷ್ಟು ಉಪ್ಪು ಇಟ್ಕೊಂಡಿನ್ರಿ. 1 ಚಮಚ ಇದ್ರಾಗ ಹಾಕೊಂತೀನಿ, 1 ಚಮಚ ಮೆಣಸಿನ್ಕಾಯಾಗ ಹಾಕೋತೀನಿ ರೀ. ಇದನ್ನ ನುಣ್ಣಗ ನಾವು ಪೇಸ್ಟ್ ಮಾಡ್ಕೊಂಡು ಬರೋಣ್ರಿ ನೀರು ಹಾಕದ. ಈಗ ನಮ್ಮದು ಮಸಾಲ ರೆಡಿ ಆಯ್ತು ನೋಡ್ರಿ. ನೀವು ಮಸಾಲ ಮಾಡ್ಕೋಬೇಕಂದ್ರೆ ಸಣ್ಣ ಜಾರಿನೊಳಗನ ಮಾಡ್ಕೋರಿ. ನೋಡ್ರಿ, ಇಷ್ಟು ನೈಸ್ ಆಗ್ಬೇಕ್ರಿ ನಮ್ಗೆ. ಇದರಿಂದ ಕೈಯಿಂದ ಕಾಣುವಲ್ದಲ್ರ ನಿಮ್ಗೆ, ಸ್ಪೂನಿನಿಂದ ತೋರಿಸ್ತೀವಿ ನೋಡ್ರಿ. ಕೈಯಿಂದ ಬರುವಲ್ರಿ, ಅದೇನು ಬೆಳ್ಳುಳ್ಳಿ ಹಾಕಿರ್ತೀವಲ್ರಿ, ಹಾಗಾಗಿ ಗಟ್ಟಿ ಕುಂತ್ಕೊಂಡತ್ರಿ ಅದು. ನೋಡ್ರಿ, ಇಷ್ಟು ನೈಸಾಗ ಪೇಸ್ಟ್ ಆಗೈತ್ರಿ ನಮ್ಮದು. ಇದನ್ನೀಗ ಪಕ್ಕಕ್ಕೆ ಇಟ್ಕೊಳ್ಳೋಣ್ರಿ. ಹಿಂಗೆ ಮೆಣಸಿನ್ಕಾಯಿ ಅದೆಲ್ಲ ಹಾಕೊಂಡಿದ್ವಲ್ರಿ, ಕೊತ್ತಂಬರಿ ಅದು, ಅದನ್ನು ಈಗ ಉಳಿಸಿದ್ವಲ್ರಿ 1 ಚಮಚ ಉಪ್ಪು, ಅದನ್ನು ಹಾಕ್ಕೊಂಡು ಸ್ವಲ್ಪ ಅರ್ಧಂಬರ್ಧ ನಾವು ಫಸ್ಟ್ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಸ್ಪೂನಿನಿಂದ ಕಲಿಸಿ ಮಾಡ್ಕೋಬೇಕ್ರೆ. ಇದು ಒಂದೇ ಸಲ ಆಗೋದಿಲ್ರಿ ಇದು.
ಈಗ ಇದು ನೋಡ್ರಿ, ಒಂದು 50% ನಾವು ಗ್ರೈಂಡ್ ಮಾಡ್ಕೊಂಡ ನಂತರ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಫ್ರೈ ಮಾಡ್ಕೊರಿ. ಈಗ ಈ ಟೈಮ್ನೊಳಗೆ ನೀವು ಕರಿಬೇವು, ಅಲ್ಲ ಮತ್ತು ಮಸಾಲೆ ಎಲ್ಲನೂ ಹಾಕೋಬೋದ್ರಿ. ಆದ್ರೆ ನಾ ಇನ್ನೊಂದು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ನಂತರ ಹಾಕೋತೀನಿ. ಈಗ ಇದ್ರೊಳಗೆ ನೋಡ್ರಿ, ನಾ ಒಂದಿಷ್ಟು ಗ್ರೈಂಡ್ ಮಾಡ್ಕೊಂಡ್ನಲ್ರಿ, ಈಗ ಮಸಾಲೆ ಹಾಕೊಂಡಿನ್ರಿ. ಇದು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಅಲ್ಲ ನಮ್ದು ಭಾಳ ಫ್ರೆಶ್ ಆಗೈತ್ರಿ, ಎಳೆದೈತ್ರಿ, ಅದಕ್ಕೆ ಈಗ ಹಾಕೊಳಕತ್ತೀನಿ ರೀ. ನಿಮ್ದು ಅಲ್ಲ ಏನ್ರ ಬಲ್ತಿದ್ದಿತ್ತು ಅಂದ್ರೆ ನೀವು ಮೆಣಸಿನ್ಕಾಯಿ ಹಾಕಿದ್ರಲ್ರಿ, ಅದ್ರ ಜೊತೆಗಿನ ಹಾಕ್ರಿ, ಅವಾಗ ಸಣ್ಣ ಆಗತ್ರಿ. ಇಲ್ಲ ಅಂತಂದ್ರೆ ಸಣ್ಣ ಆಗಂಗಿಲ್ರಿ. ಇದು ನಮ್ದು ಭಾಳ ಎಳೆಯದೈತ್ರಿ ನೋಡ್ರಿ, ಹಿಂಗೆ ಮುರಿದು ಹಿಂಗೆ ಮುರಿಯಾಕತ್ತೈತ್ರಿ. ಅದಕ್ಕೆ ಇವಾಗ ಹಾಕೊಳಕತ್ತೀನಿ ರೀ ನಾನು. ಅದು ನಮ್ಮ ಭಾಳ ಮೆತ್ತಗೆ ಮಾಡಿದ್ವಿ ಅಂದ್ರೆ ನಾವು ನೀರು ನೀರು ಬಿಡ್ತೈತ್ರಿ ಬೆಲ್ಲ, ಅದಕ್ಕೆ ಅಲ್ಲ ರೀ, ಅದಕ್ಕೋಸ್ಕರ ನಾನು ಲಾಸ್ಟಿಗೆ ಹಾಕ್ಕೊಂಡೇನಿ ರೀ. ಈಗ ನಮ್ಮದು ಮಸಾಲ ರೆಡಿ ಆತು ನೋಡ್ರಿ. ಇಷ್ಟು ನುಣ್ಣಗೆ ಆಗ್ಬೇಕ್ರಿ ನಮಗೆ. ಇದು ನೋಡ್ರಿ, ನಾವು ಚುರುಮುರಿಗೆ ಯೂಸ್ ಮಾಡ್ಕೋಬೋದ್ರಿ, ಮತ್ತು ರೊಟ್ಟಿ, ಚಪಾತಿ, ಅನ್ನ, ಅಡ್ಗಿಗೂ ಹಾಕೋಬೋದ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಇದು ಒಂದು ಸ್ಪೂನ್ ಹಾಕ್ಕೊಂಡು ನಾವು ತುಪ್ಪ, ಎಣ್ಣೆ ಹಾಕ್ಕೊಂಡು ರೊಟ್ಟಿ ಚಪಾತಿ ತಿನ್ಬೋದು, ಅನ್ನದಾಗ ತಿನ್ಬೋದ್ರಿ. ಅಡಿಗೆ ಹಾಕಿದ್ರಂತರ ಬೇರೆ ಏನೂ ಸಾಮಾನು ಹಾಕೋ ಅವಶ್ಯಕತೆ ಇಲ್ರಿ. ನಾವು ಸಾರಿಗಾಗಲಿ ಪಲ್ಯಕ್ಕಾಗಲಿ ಇದು ಒಂದು ಸ್ಪೂನ್ ಹಾಕಿ ನೋಡ್ರಿ ನೀವು, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಮ್ಯಾಲೆ ನಾವು ಮೆಣಸಿನ್ಕಾಯಿ ಮಸಾಲೆ ಏನೂ ಹಾಕೋದು ಬೇಕಾಗಂಗಿಲ್ಲ ರೀ. ಗರಂ ಮಸಾಲ ಅದು ಯಾವುದು ಬೇಡ್ರಿ. ಇದು ಒಂದೇ ಸ್ಪೂನ್ ಹಾಕಿದ್ರೆ ನಮ್ಮ ಅಡುಗೆ ರುಚಿ ಡಬಲ್ ಆಗತ್ತೆ. ಅರ್ಥ ಆಯ್ತೋದಿಲ್ರಿ ಹೆಂಗೆ ಮಾಡಬೇಕು ಅನ್ನೋದು. ಹಿಂಗೆ ನಾವು ರೆಡಿ ಮಾಡಿ ಇಟ್ಕೊಂಡು ತುಂಬ ದಿನಗಳವರೆಗೆ ಸ್ಟೋರ್ ಮಾಡಿ ಇಟ್ಕೋಬಹುದ್ರಿ, ಏನೂ ಹಾಳಾಗಂಗಿಲ್ರಿ ಇದು. ಒಂದ್ಸಲ ಟ್ರೈ ಮಾಡಿರಿ. Thanks for watching. Bye.